ಹಾಂ, ಬನ್ನಿ.
ನಮೋ ದೇವಾಯ ಗೋಪ ಮಂಗಲ ಮಂಗಲ ಜಯ ಶಾಂತಾಗಾರ ವಿಶ್ವಾಸಾರ ಲಕ್ಷ್ಮೀಕಾಂತ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಗುರುಶುಕ್ರ ಶನಿಶ್ಚರಾಯ ತಂ ನಮಾಮಿ ಶಮಂ ಪ್ರತಿಗಚ್ಚತಿ ಶಾಂತಾಕಾರಂ ಅನಾನಿ ಪ್ರಾರ್ಥನಾ ವಿವಿಧ ಪೂಜಾತ್ಮ ಶ್ರೀಮದ್ವಾಂತ ಶ್ರೀ ಗೋಪಾಲಕೃಷ್ಣ ವಿರಾಮ್ ಶ್ರೀಕೃಷ್ಣಾರ್ಪಣಮಸ್ತು, ವಾಸುದೇವಾರ್ಪಣಮಸ್ತು.
ಕೈ ಬಿಡಿ, ಕೈ ಬಿಡಿ, ನಿಂತ್ಕೊಳ್ಳಿ ಸಾಕು, ಕ್ಲೀನಾಗಿ ನಿಂತ್ಕೊಳ್ಳಿ.
ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ನಂದಗೋಪಕುಮಾರಾಯ ಶ್ರೀ ಗೋವಿಂದ ನಮೋ ನಮಃ.
ಸ್ವಲ್ಪ ಅಣ್ಣ ಹಿಂದಕ್ಕೆ ಬನ್ನಿ, ಸ್ವಲ್ಪ ಹಿಂದಕ್ಕೆ ಹೋಗಿ. ಗುರುಗಳೇ, ಒಂಚೂರು ಹಿಂದಕ್ಕೆ ಬನ್ನಿ, ಎಲ್ಲರೂ ಬರ್ತದೆ, ಎಲ್ಲರಿಗೂ.
ತಗೊಳ್ಳಿ ಇರು, ಎಲ್ಲ ನಿಂತ್ಕೊಳ್ಳಿರು.
ಎಲ್ಲ ಹಿಂದೆ ಹೋಗಿ.
ರವಿ ಸರ್, ಮುಂದೆ ಬನ್ನಿ. ಹಾಂ,
ಹಾ ಹಾ ಹಂಗೆ ಕಾಣ್ತಿಲ್ಲ ಅಂತ ಮುಂದೆ ಒಂದ್ ಸ್ವಲ್ಪ.
ಆಯ್ತು, ಒಂಚೂರು ಬಿಡಿ ಈಗ.
ವೆಂಕಟೇಶಣ್ಣ ಇಲ್ಲಿ, ವೆಂಕಟೇಶಣ್ಣ.
ಅಲ್ಲೇ ಅಲ್ಲೇ.
ಇಲ್ಲ, ಆಯ್ತು, ಅಲ್ಲೇ ಅಲ್ಲೇ ಅಲ್ಲೇ. ಆ ಕಡೆ, ಆ ಕಡೆ ಇರ್ಲಿ. ಅದು ಹಾಕ್ಬಿಡೋಣ ಮನೆಗೆ, ಯಾರು ತಂದು ಎಲ್ಲರಿಗೂ ಹಾಕ್ಬಿಡೋಣ ತಗೆ. ಸಪ್ರೇಟ್ ಪರವಾಗಿಲ್ಲ, ಹಾಕ್ಬಿಡಿ.
ಹಿಂದೆ ಬರ, ಹಿಂದೆ ಬರ.
ಇಲ್ಲ, ಹಿಂದೆ ಹೋಗೋಣ, ಹಿಂದೆ ಹೋಗೋಣ, ಹಿಂದಕ್ಕೆ ಹೋಗೋಣ.
ಅಲ್ಲೇರಣ, ಅಲ್ಲೇರಣ, ಅಲ್ಲೇರಣ. ಹಾಂ.
ಇದನ್ನು ನಮ್ಮ ಕಾರ್ಪೊರೇಷನ್ ಜನ್ ಜನರಲ್ ಗ್ರಾಂಟಲ್ಲಿ ಹೆಚ್ಚು ಕಡಿಮೆ ಈ ವಾರ್ಡ್ಗೆ ಒಂದು ಎರಡೂವರೆ ಕೋಟಿ ರೂಪಾಯಿ ಅನುದಾನ ರಿಲೀಸ್ ಆಗಿದೆ. ಈ ವಾರ್ಡಲ್ಲಿ ವಿವಿಧ ಭಾಗಗಳಲ್ಲಿ ಯು ಜಿ ಡಿ ವರ್ಕ್ ಇರ್ಬೋದು, ರಸ್ತೆ ಇರ್ಬೋದು, ಎಲ್ಲವನ್ನು ಮಾಡಿಸ್ತಾ ಇದ್ದೀವಿ. ಮತ್ತು ಶಾಸಕರ ಅನುದಾನದಲ್ಲಿ ಈ ವಾರ್ಡ್ಗೆ ಹೆಚ್ಚು ಕಡಿಮೆ ಒಂದು ಮೂರು ಕೋಟಿ ರೂಪಾಯಿನ ಸ್ಯಾಂಕ್ಷನ್ ಮಾಡಿಸಿ ಕೆಲಸ ಆಗಿದೆ ಅದು. ಅದ್ರ ಜೊತೆಗೆ ಫಿಫ್ಟೀನ್ತ್ ಫೈನಾನ್ಸು, ಜನರಲ್ ಗ್ರ್ಯಾಂಟು, ಎಲ್ಲ ಗ್ರ್ಯಾಂಟ್ಗಳನ್ನು ದುಡ್ಡು ತಂದು ಏನು ತೀರಾ ಅವಶ್ಯಕತೆ ಐತೆ, ಫಂಡಮೆಂಟಲ್ ಏನು ಬೇಕು ಮೂಲಭೂತ ಆ ಸೌಕರ್ಯಗಳನ್ನ ಅದನ್ನೆಲ್ಲವನ್ನು ಮಾಡ್ತಾಯಿದ್ವಿ ನಾವು.
ಸರ್, ಪಾದಯಾತ್ರೆ ಮಾಡ್ತಿದ್ರಿ, ಸ್ಟಾಪ್ ಆಗಿದೆ, ಮತ್ತೆ ಯಾವಾಗ ಶುರುವಾಗುತ್ತೆ ಪಾದಯಾತ್ರೆ?
ಪಾದಯಾತ್ರೆ ಸೆಷನ್ ಇದ್ದಿದ್ದರಿಂದ ನಾವೆಲ್ಲ ಸ್ಟಾಪ್ ಮಾಡಿದ್ವಿ. ನಾವು ಮತ್ತೆ ಈಗ ಜಾನ್ವರಿ ತಿಂಗಳಾದಮೇಲೆ, ಈಗ ನಾಳೆ ನಾಳಿದ್ದು ನಮ್ಮದು ಕಾಂಗ್ರೆಸ್ ಅಧಿವೇಶನ ಇರೋದ್ರಿಂದ ಬೆಳಗಾಂಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಂದ ನಂತರ ಮುಂದಿನ ತಿಂಗಳು ಜಾನ್ವರಿಯಿಂದ ಮತ್ತೆ ಪಾದಯಾತ್ರೆ ಶುರು ಮಾಡ್ತೀವಿ. ಈ ವಾರ್ಡಲ್ಲಿ ಈಗಾಗಲೇ ನಾವು ಪಾದಯಾತ್ರೆಗಳನ್ನ ಮಾಡಿ ಮುಗಿಸಿದ್ದೀವಿ, ಮತ್ತು ಈ ಜನಸಂಪರ್ಕ ಸಭೆಗಳನ್ನ ಮಾಡಿದ್ದೀವಿ. ಇಲ್ಲಿ ನಾವು ಇಲ್ಲಿ ನಮ್ಮ ಜಗದೀಶ್ ಅವರು, ನಮ್ಮ ತನುಜಾ ಮಹೇಶ್ ಅವರು ಎಲ್ಲರನ್ನೂ ಸೇರಿ, ಮತ್ತು ರಾಮಚಂದ್ರ ಅವರು, ರಮೇಶ್ ಅವರು, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಇಲ್ಲಿ ಏನು ಅವಶ್ಯಕತೆ ಐತೆ, ಇಲ್ಲಿ ಸಾರ್ವಜನಿಕರಿಗೆ ಏನು ಬೇಸಿಕ್ ನೀಡ್ಸ್ ಏನು ಬೇಕು ಅದೆಲ್ಲವನ್ನು ಬಂದು ನನ್ನ ಹತ್ರ ಹೇಳಿ ಮಾಡಿಸುವಂಥ ಕೆಲಸನ ಮಾಡ್ತಾಯಿದ್ದಾರೆ. ಒಂದನೇ ವಾರ್ಡ್ನಲ್ಲಿ ಏನು ನಮ್ಮ ಕಾರ್ಯಕರ್ತರುಗಳು, ನಮ್ಮ ನಾಯಕರುಗಳು, ನಮ್ಮ ಮುಖಂಡರುಗಳು ಜವಾಬ್ದಾರಿ ತಗೊಂಡು ಈ ವಾರ್ಡಲ್ಲಿ ಏನು ಕೆಲಸ ಮಾಡ್ತಾಯಿದ್ದಾರೆ ಅದು ನಿಜವಾಗ್ಲೂ ಖುಷಿ ತರುವಂಥ ವಿಚಾರ. ಯಾಕೆ ಅಂದರೆ ಈ ಭಾಗಗಳಲ್ಲಿ ಇವರೆಲ್ಲರೂ ಮೂಲಭೂತ ಸೌಕರ್ಯಗಳು ಯಾವ್ಯಾವ ಬೀದಿಲಿ ಯಾವ್ಯಾವ ರೋಡಲ್ಲಿ ಏನೇನು ಆಗಬೇಕು ಅದೆಲ್ಲವನ್ನೂ ಖುದ್ದಾಗಿ ನಿಂತ್ಕೊಂಡು ಮಾಡಿಸುವಂಥ ಕೆಲಸವನ್ನು ನಮ್ಮ ಜಗದೀಶ್ ಆದಿಯಾಗಿ, ರಮೇಶ್ ಆದಿಯಾಗಿ, ನಮ್ಮ ಬಸಪ್ಪ ಅವರು, ನಮ್ಮ ತನುಜಾ ಮಹೇಶ್ ಅವರು ಎಲ್ಲರೂ, ಮತ್ತು ರಾಮಚಂದ್ರ, ನಮ್ಮ ಆರ್ ಟಿ ರಾಮಚಂದ್ರಣ್ಣ ಅಂತ ಅಂದ್ಬಿಟ್ಟಿದ್ದಾರೆ ಅವರು, ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರು, ನಮ್ಮ ಬ್ಲಾಕ್ ಅಧ್ಯಕ್ಷರು ಇದೇ ಭಾಗದವರಾಗಿರೋದ್ರಿಂದ ರವಿಯವರು, ಅವರ ಮುಖಂಡತ್ವದಲ್ಲಿ ಎಲ್ಲರನ್ನು ತುಂಬ ಒಗ್ಗಟ್ಟಿಂದ ಈ ವಾರ್ಡ್ನಲ್ಲಿ ಕೆಲಸಗಳು ನಡೆಸ್ತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ. ನನಗೂ ಖುಷಿಯಾಗುತ್ತೆ ಈ ಥರ ಒಗ್ಗಟ್ಟಲ್ಲಿ ಇದ್ದು ಕೆಲಸ ಮಾಡ್ತಾಯಿದ್ರೆ ಗ್ರ್ಯಾಂಟ್ಗಳನ್ನ ತರಿಸೋದಾಗಲಿ, ಕೆಲಸಗಳನ್ನ ಮಾಡಿಸೋದಾಗಲಿ ನಮಗೂ ಖುಷಿ ತರಿಸ್ತದೆ. ಹಾಗಾಗಿ ಇಲ್ಲಿ ಮಾಡ್ತಾಯಿದ್ದೀವಿ.
ಈಗ ಸಾಕಷ್ಟು ಸಿ ಎಂ ತವರು ಕ್ಷೇತ್ರದಿರೋದ್ರಿಂದ ಸಾಕಷ್ಟು ದೊಡ್ಡ ದೊಡ್ಡ ಮಟ್ಟದ ಕಾರ್ಯಕ್ರಮ ಕೊಟ್ಟಿದ್ದಾರೆ ನಿಮಗೆ. ಕಿದ್ವಾಯಿ ಇರ್ಬೋದು, ದೊಡ್ಡ ದೊಡ್ಡ ಪ್ರಾಜೆಕ್ಟ್ನ ಕೊಟ್ಟಿದ್ದಾರೆ. ಈಗ ಪ್ರಮುಖವಾಗಿ ನೀವು ಪಾದಯಾತ್ರೆ ಮಾಡ್ತಿದ್ದೀರಲ್ಲ ಸರ್, ಜನರು ನೀಡ್ ಏನು ಕೇಳ್ತಿದ್ದಾರೆ ಪ್ರಮುಖವಾಗಿ?
ಜನರಿಗೆ, ನಮ್ಮ ಕ್ಷೇತ್ರದ ಜನರಿಗೆ ಈಗೇನು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ, ಅದು ಎಲ್ಲ ಜಿಲ್ಲೆಗಳಿಗೆ ಸಂಬಂಧಪಟ್ಟಂಥದ್ದು. ಮೈಸೂರು ಜಿಲ್ಲೆ ಆಗ್ಬೋದು, ಮಂಡ್ಯ ಜಿಲ್ಲೆ ಆಗ್ಬೋದು, ಚಾಮರಾಜನಗರ ಆಗ್ಬೋದು, ಹಾಸನ ಆಗ್ಬೋದು, ಮಡಿಕೇರಿ ಆಗ್ಬೋದು, ಈ ಜಿಲ್ಲೆಗಳಿಗೆಲ್ಲದಕ್ಕೂ ಅನುಕೂಲ ಆಗುವಂಥದ್ದನ್ನು ಇದು ಮೈಸೂರು ಸೆಂಟ್ರಾ ಸೆಂಟ್ರ್ ಆಗಿರೋದ್ರಿಂದ ಅದನ್ನು ನಮ್ಮ ನಮ್ಮ ಭಾಗದಲ್ಲಿ ಕೊಟ್ಟು ಅದನ್ನು ನಡೀತೈತೆ ಆ ಕೆಲಸಗಳು. ಮತ್ತು ಮೂಲಭೂತ ಸೌಕರ್ಯಕ್ಕೂ ನಾವು ನಮ್ಮ ಮುಖ್ಯಮಂತ್ರಿಗಳ ಹತ್ರ ಹೋಗಿ ನಾನು ಕೇಳಿದಾಗ ಈಗ ನನಗೆ ಹೆಚ್ಚು ಕಡಿಮೆ ಒಂದು ಎಪ್ಪತ್ತು ಎಪ್ಪತ್ತೈದು ಕೋಟಿ ರೂಪಾಯಿವರೆಗೆ ಇಲ್ಲಿವರೆಗೆ ನನಗೆ ಮೂಲಭೂತ ಸೌಕರ್ಯ ಕೊಟ್ಟಿದ್ದಾರೆ. ಕಳೆದ ವರ್ಷ ಒಂದು ಐವತ್ತು ಕೋಟಿ ರೂಪಾಯಿ. ಈ ಗ್ಯಾರಂಟಿ ಯೋಜನೆಗಳ ಜೊತೆಯಲ್ಲಿ ಮೂಲಭೂತ ಸೌಕರ್ಯಕ್ಕೂ ಆದ್ಯತೆ ಮಾಡಿಕೊಡ್ತಾ ಇರುವಂಥದ್ದು ನಮ್ಮ ಮುಖ್ಯಮಂತ್ರಿಗಳು. ನಿಜವಾಗ್ಲೂ ಅವ್ರಿಗೆ ನಾವು ವಂದನೆಗಳನ್ನ ಹೇಳಬೇಕು. ಅದಕ್ಕೆ ನಾವು ಅವ್ರಿಗೆ ಕೃತಜ್ಞರಾಗಿರ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
Thank you.
ನಮ್ಮ ಚಾಮರಾಜ ಕ್ಷೇತ್ರದ ನಮ್ಮ ನೆಚ್ಚಿನ ಶಾಸಕರು ಕೆ ಹರೀಶ್ ಗೌಡ್ರು ಇಲ್ಲಿ ಅಭಿವೃದ್ಧಿ, ನಮ್ಮ ಕ್ಷೇತ್ರದ ಅಭಿವೃದ್ಧಿಯೇ ಮುಖ್ಯ ಅನ್ನುವಂತಹ ಒಂದು ಧ್ಯೇಯೋದ್ದೇಶಗಳನ್ನು ಇಟ್ಕೊಂಡು ನಾವು ನಮ್ಮ ಚಾಮರಾಜ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಹತ್ತೊಂಬತ್ತು ವಾರ್ಡ್ಗಳಲ್ಲಿ ಪ್ರತಿಯೊಂದು ವಾರ್ಡ್ನಲ್ಲೂ ಕೂಡ ನಮ್ಮ ವಾರ್ಡ್ ಅಧ್ಯಕ್ಷರುಗಳಿದ್ದಾರೆ, ವಾರ್ಡ್ ಮುಖಂಡರುಗಳಿದ್ದಾರೆ, ಕಾಂಗ್ರೆಸ್ ಮುಖಂಡರುಗಳಿದ್ದಾರೆ. ಅವರು ಏನು ಕೆಲಸ ಕಾರ್ಯಗಳು, ಕಾಮಗಾರಿ ಎಲ್ಲಿ ಆಗಬೇಕು, ಯಾವ ವಿದ್ಯುತ್ ಶಕ್ತಿ ಕಂಬ ಎಲ್ಲಿ ತೊಂದರೆ ಆಗಿದೆ, ಸಾರ್ವಜನಿಕರಿಗೆ ಎಲ್ಲಿ ತೊಂದರೆ ಆಗ್ತಾ ಇದೆ, ಅವರ ಕಾರ್ಯಕ್ರಮಗಳನ್ನು ನಮ್ಮ ಕಚೇರಿಗೆ ತಿಳಿಸ್ತಾರೆ, ನಮ್ಮ ಶಾಸಕರ ಕಚೇರಿಗೆ ತಿಳಿಸ್ತಾರೆ. ಅದರಂತೆ ನಮ್ಮ ಶಾಸಕರು ಈಗಾಗಲೇ ಅನೇಕ ವಾರ್ಡ್ಗಳಲ್ಲೂ ಕೂಡ ಪಾದಯಾತ್ರೆಯನ್ನು ಮಾಡ್ತಿದ್ದಾರೆ. ಪಾದಯಾತ್ರೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಬಹಳ ಅವಶ್ಯಕವಾಗಿರ್ತಕ್ಕಂತಹ ಕಾಮಗಾರಿಗಳು, ಕೆಲಸಗಳು, ತುಂಬ ಅವಶ್ಯಕತೆ ಇರತಕ್ಕಂತಹ ಕಾಮಗಾರಿಗಳು ನಮ್ಮ ಕಣ್ಣೆದುರಿಗೆ ಕಂಡು ಬರುತ್ತೆ. ಅದನ್ನು ನಾವು ಶಾಸಕರಿಗೆ ತಿಳಿಸ್ತೀವಿ, ನಮ್ಮ ವಾರ್ಡ್ ಅಧ್ಯಕ್ಷರುಗಳು ನಮಗೆ ತಿಳಿಸ್ತಾರೆ, ನಮ್ಮ ಇಂದಿರಾ ಗಾಂಧಿ ಬ್ಲಾಕಿಗೆ ತಿಳಿಸ್ತಾರೆ. ಅದನ್ನು ನಾವು ಶಾಸಕರ ಕಚೇರಿಗೆ ಮತ್ತು ಶಾಸಕರಿಗೆ ತಿಳಿಸಿ ಇದು ಒಂದು ರೀತಿಯ ಒಂದು ಚೈನ್ ಲಿಂಕ್, ಒಂದು ಸೇತುವೆಯಾಗಿ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತಿದ್ದೀವಿ. ಈ ದಿನ ನಮ್ಮ ಚಾಮರಾಜ ಕ್ಷೇತ್ರದ ವಾರ್ಡ್ ನಂಬರ್ ಒಂದು ಲಕ್ಷ್ಮೀಕಾಂತ ನಗರದಲ್ಲಿ ಸುಮಾರು ಇಪ್ಪತ್ತು ಲಕ್ಷಗಳವರೆಗೆ ಈ ಯು ಜಿ ಡಿ ಒಳಚರಂಡಿ ವ್ಯವಸ್ಥೆ, ಎಲ್ಲಿ ಒಳಚರಂಡಿ ವ್ಯವಸ್ಥೆ ಇದುವರೆಗೆ ತೊಂದರೆಗೆ ಆಗಿತ್ತು ಅಥವಾ ಹೊಸದಾಗಿ ಒಳಚರಂಡಿಯನ್ನು ಮಾಡಬೇಕು, ಅಲ್ಲಿ ಕಾಮಗಾರಿಯನ್ನು ಗುದ್ಲಿ ಪೂಜೆಯನ್ನು ಇವತ್ತು ಬೆಳಿಗ್ಗೆ ಮಾಡಿದ್ರು. ಅನೇಕ ಧಾರ್ಮಿಕ ಕಾರ್ಯಗಳು ಈ ಇಲ್ಲೆಲ್ಲ ನಡೆದ್ರಿಂದ ನಮ್ಮ ಶಾಸಕರಿಗೆ ಬಿಡುವಿಲ್ಲದ ಕಾರ್ಯಕ್ರಮ. ಇಲ್ಲಿ ಈಗಾಗಲೇ ಬೆಮೆಲ್ ಒಕ್ಕಲಿಗರ ಸಂಘ, ಬೆಮೆಲ್ ಕಾರ್ಮಿಕರು ಕೂಡ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ ಸುಬ್ರಹ್ಮಣ್ಯ ನಗರದಲ್ಲಿ. ನಾವೆಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ಇದ್ದೇವೆ. ಈ ರೀತಿಯ ಕಾರ್ಯಕ್ರಮಗಳು, ಅಭಿವೃದ್ಧಿಯ ಕಾರ್ಯಕ್ರಮಗಳು ನಮ್ಮಲ್ಲೂ ಅತಿ ಹೆಚ್ಚು ನಡೀತಾ ಇದೆ. ನಾವು ಯಾಕಂದರೆ ಇಲ್ಲಿ ಇದು ಶೈಕ್ಷಣಿಕ ಕ್ಷೇತ್ರ, ಚಾಮರಾಜ ಕ್ಷೇತ್ರದಲ್ಲಿ ಇಲ್ಲಿ ವಿದ್ಯಾವಂತರ ಕ್ಷೇತ್ರ, ಇಲ್ಲಿ ಎಲ್ಲರೂ ಕೂಡ ಸೂಕ್ಷ್ಮವಾಗಿ ನಮ್ಮ ಶಾಸಕರನ್ನು ನಮ್ಮನ್ನು ಗಮನಿಸ್ತಾ ಇರ್ತಾರೆ. ಹಾಗಾಗಿ ನಾವು ಭಾಳ ಎಚ್ಚರಿಕೆ ಹೆಜ್ಜೆಯನ್ನು ಪ್ರತಿಯೊಂದು ಹಂತದಲ್ಲೂ ಕೂಡ ಇಡ್ತಿರ್ತೀವಿ. ದಿನನಿತ್ಯ ಜಲದರ್ಶಿನಿಯಲ್ಲಿ ಅವರ ಮನೆಯಲ್ಲಿ ಸಾರ್ವಜನಿಕರ ಭೇಟಿಯನ್ನು ಮಾಡ್ತಿರ್ತಾರೆ. ನಾವು ಯಾರೂ ಕೂಡ ಒಬ್ಬ ಮುಖಂಡರನ್ನ ಮುಖಾಂತರ ಎಮ್ ಎಲ್ ಎನ ಭೇಟಿ ಮಾಡಬೇಕು ಅನ್ನೋ ನಿಯಮ ಇಟ್ಟಿಲ್ಲ. ಸಾರ್ವಜನಿಕರು ನೇರವಾಗಿ ಅವರನ್ನು ಭೇಟಿ ಮಾಡ್ಬೋದು. ಸಾರ್ವಜನಿಕರೇ ಅವರ ಕೆಲಸ ಕಾರ್ಯಗಳನ್ನು ಹೇಳಿ ಕೆಲಸಗಳನ್ನು ಮಾಡಿಸ್ಕೊಳ್ಳೋದಕ್ಕೆ ಅವರಿಗೆ ನಾವು ಆ ದಾರಿಯಲ್ಲಿ ಇದ್ದೀವಿ. ಇಲ್ಲಿ ಮಧ್ಯವರ್ತಿಗಳು ಅನ್ನೋದು ಪದವೇ ಇಲ್ಲ ನಮ್ಮಲ್ಲಿ. ಯಾಕಂದರೆ ಶಾಸಕರೇ ಆ ಮತದಾರರ ಮನೆಗೆ ಹೊರಟೋಗ್ಬಿಡ್ತಾರೆ. ಮತದಾರರು ಎಲ್ಲಿ ಕರೆದ್ರೂ ಕೂಡ, ಯಾವುದೇ ಕಾರ್ಯಕ್ರಮಗಳು ಕೂಡ ಕರೆದ್ರೂ ಕೂಡ ದಿನನಿತ್ಯ ನಮ್ಮಲ್ಲಿ ಸಾವು ನೋವುಗಳಿದ್ದೇ ಇರುತ್ತೆ. ಅವರ ನೋವಿಗೆ ಸ್ಪಂದಿಸಬೇಕು ಅನ್ನುವಂತಹ ಕಾಳಜಿ ನಮ್ಮ ಶಾಸಕರಲ್ಲಿದೆ. ಆ ಕಾರಣಕ್ಕೆ ಅವರು ದಿನನಿತ್ಯ ಯಾವುದೇ ಮಧ್ಯವರ್ತಿಗಳನ್ನು ಇಟ್ಕೊಳ್ಳೋದು ನೇರವಾಗಿ ಸಾರ್ವಜನಿಕರ ಭೇಟಿ, ಮತದಾರರ ಭೇಟಿಯನ್ನು ಅವರು ಮುಕ್ತವಾಗಿ ಮಾಡ್ತಿದ್ದಾರೆ.
Okay, thank you.